Hello, welcome back to my YouTube channel. So ನಾವೀಗ ರೆಡಿಯಾಗಿ ತುಮಕೂರಿಗೆ ಹೊಂಟೀವಿ. ವಾಪಸ್ ಏನು ಬೆಂಗಳೂರಿಗೆ ಬರಲ್ಲ, ಆ ಕಡೆಯಿಂದ ಆ ಕಡೆ ಹೋಗ್ಬಿಡ್ತೀವಿ. ಇಲ್ಲಿಂದ ಈಗ ಓಲಾ ಬುಕ್ ಮಾಡೀವಿ. ಇಲ್ಲಿಂದ ಯಶವಂತಪುರ ಅಥವಾ ಎಲ್ಲೋ ಗೊತ್ತಿಲ್ಲ, ಹೋಗಿ ಅಲ್ಲಿಂದ ನೆಕ್ಸ್ಟ್ ಬಸ್ಸಿಗೆ ಹೋಗ್ತೀವಿ.
ನಾವು ಸ್ಕೂಲಿಗೆ ಬಂದ್ವಿ. ನಾವು ಬಂದಿರೋದು ಸಿದ್ಧಗಂಗಾ ಮಠ ಸ್ಕೂಲ್ಗೆ. ಸೊ ನಾವು ಬರೋಷ್ಟಿಗೆ ಹನ್ನೊಂದು ಗಂಟೆ ಆಗಿತ್ತು. ಮತ್ತು ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗಿದ್ರಿಂದ ಜನ ಅಂದ್ರೆ ಮಕ್ಕಳು ಭಾಳ ಇದ್ರು ಅಡ್ಮಿಷನ್ ಮಾಡೋರು.
ಏನಾಯ್ತು, ಏನಂದ್ರು?
ಅವರು ಮೂರು ಗಂಟೆಗೆ ಬಾ ಅಂತ ಹೇಳಿದ್ದಾರೆ ಅಡ್ಮಿಷನ್ ಸಲುವಾಗಿ ಇವಾಗ.
ಹ್ಮ್
ಸೊ ಹಾಸ್ಟೆಲ್ ಫಾರ್ಮ್ ಅಡ್ಮಿಷನ್ ತಗೋತಾರಂತ. ಸೊ ಊಟದ್ದೇ ಸ್ವಲ್ಪ ಪ್ರಾಬ್ಲಮ್. ಸೊ ಎಚ್ ಎಮ್ ಅವ್ರಿಗೆ ಮಾತಾಡಿದ್ಮೇಲೆ ಫೈನಲ್ ಆಗುತ್ತೆ.
ಊಟದ ಹಾಸ್ಟೆಲ್?
ಹಾಂ, ಅಂದರೆ ವಸತಿ, ಹಾಸ್ಟೆಲ್ ವಸತಿ ಇರಕ್ಕೆ ಕೊಡ್ತಾರೆ, ಬಟ್ ಊಟದ
ಹ್ಮ್
ನಾವು ಎಲ್ಲ ಕೇಳ್ಕೊಂಡ್ವಿ.
ತಿನ್ನಕ್ಕೆ ಅಪ್ಲಿಕೇಶನ್ ತಗೋಬೇಕು.
ಸೊ ಲೇಟ್ ಆಗಿದ್ರಿಂದ ಅವರು ನಮ್ಗಿನ್ನ ಡೌಟ್ ಇತ್ತು ಸಿಗುತ್ತೋ ಇಲ್ಲೋ ಅಂತ ಹೇಳಿ. ಅವರು ಇಲ್ಲ ಸಿಗ್ತದ, ಅಲ್ಲಿ ಅಪ್ಲಿಕೇಶನ್ ಎಲ್ಲ ಕೊಡಾಕತ್ತಾರ, ಸೊ ತೊಗೊಂಡು ಬಂದು ಫಿಲಪ್ ಮಾಡಿಕೊಡ್ರಿ ಅಂತೆಲ್ಲ ಹೇಳಿದ್ರು. ಅಲ್ಲಿ ಒಂದಿಷ್ಟು ಜನ ಮಕ್ಕಳಿಗೂ ನಾವು ಮಾತಾಡ್ಸಿದ್ವಿ.
ನೀವು ಯಾವ ಸೆಕ್ಷನ್ದಾಗಿದ್ದೀರಿ?
ಸೊ ನಮಗೆ ಏನು ಭಯ ಇರಲಿಲ್ಲ, ಯಾಕಂದ್ರೆ ಸಾವಿರಾರು ಜನ ಮಕ್ಕಳು ಅಲ್ಲಿ ಕಲಿತಾ ಇದ್ರು, ಸಣ್ಣವರಿಂದ ದೊಡ್ಡೋರ್ವರೆಗೂ. ಸೊ ಆಮೇಲೆ ನಾವು ಅಡ್ಮಿಷನ್ ಮಾಡಕ್ಕೆ ಹೋದಾಗ ಊಟದ ಟೈಮ್ ಇತ್ತು. ಅವರು ನೀವು ಊಟ ಮಾಡಿದ್ರಿ ಇಲ್ಲ ಅಂತ ಕೇಳಿ ನಮ್ಗೆ ಊಟ ಮಾಡಕ್ಕೆ ಕಳ್ಸಿದ್ರು. ನಾವಲ್ಲಿ ಅನ್ನದಾಸೋಹ ಇರುತ್ತಲ್ಲ, ಡೈಲಿ ಇರುತ್ತಲ್ಲಿ. ಹಾಂ, ನಾವು ಊಟಕ್ಕೆ ಹೋಗೋ ಟೈಮಲ್ಲಿ ಇದು ನೋಡಿದ್ವಿ ನಾವು, ದೊಡ್ಡ ದೊಡ್ಡ ಪಾತ್ರೆಗಳು ಇಟ್ಟಿದ್ರು. ಅಂದ್ರೆ ಯಾರು ದಾನಿಗಳು ಇರ್ತಾರ, ಸೊ ಅವ್ರ ಕೈಲಿ ಎಷ್ಟಾಗ್ತದ ಅಷ್ಟು ಹಾಕುವಂಥದ್ದು.
ಬೇಕಾದವ್ರು ಹಾಕ್ಬೋದು. ಯಾಕೆ?
ಭತ್ತ, ಅಕ್ಕಿ, ಗೋಧಿ ಈ ಥರ. ಆ್ಯಕ್ಚುಲಿ ನಮ್ದು ಊಟ ಆಗಿತ್ತು. ಅಲ್ಲಿ ಹೋದ್ವಿಲ್ಲ, ಸ್ವಲ್ಪ ಪ್ರಸಾದ ತಗೋಬೇಕು ಅಂದ್ಕೊಂಡು ನಾವು ಊಟ ಮಾಡಿಕೊಂಡು ವಾಪಸ್ ಜಲ್ದಿ ಹೊರಗೆ ಬಂದ್ವಿ.
ಸೊ ಫೈನಲಿ ಅಡ್ಮಿಷನ್ ಕನ್ಫರ್ಮ್ ಆಯಿತು. ಅಂದ್ರೆ ಇವತ್ತು ಅವೆಲ್ಲ ಫಾರ್ಮ್ ಎಲ್ಲ ತೊಗೊಂಡ್ವಿ. ಫಾರ್ಮ್ ಎಲ್ಲ ಫಿಲಪ್ ಮಾಡಿಕೊಂಡು ಅಲ್ಲಿಂದ ಟಿ ಸಿ ತಗೊಂಡು ಆಮೇಲೆ ಇಲ್ಲಿ ಬಂದು ವಾಪಸ್ ಇಲ್ಲಿ ಟಿ ಸಿ ಅದು ಕೊಟ್ಟರೆ ಅಡ್ಮಿಷನ್ ಆದಂಗೆ. ಸೊ ನಾವು ಬರೀ ಜಸ್ಟ್ ಎನ್ಕ್ವೈರಿಗೆ ಬಂದಿದ್ವಿ ಅಷ್ಟೇ. ಸೊ ಈಗ ಹೋಗಿ ಅಲ್ಲಿಂದ ಅವ್ನ ಸ್ಕೂಲಿಂದ ಅಡ್ಮಿಷನ್ ಎಲ್ಲ ತೊಗೊಂಡು ಬಂದು ಆಮೇಲೆ ಇಲ್ಲಿ ಅಡ್ಮಿಷನ್ ಮಾಡೋದಷ್ಟೇ. ಎಲ್ಲ ಚಲೋ ಅದ, ನಂಗೆ ನೋಡಿದ್ರೆ ಅನ್ನಿಸ್ತದ. ಊಟ ಆಮೇಲೆ ಹಾಸ್ಟೆಲ್ ಎಲ್ಲ ಸರಿಯಾಗದ.
ಈಗ ಬಂದು ಈಗ ಸೋಮವಾರ ಅನ್ನಷ್ಟಿಗೆನೆ ಬಾ ಅಂತ ಹೇಳ್ಯಾರ ಅವರು. ಸೊ ನೋಡಬೇಕು ಹೋದ ತಕ್ಷಣ.
ಇದು ಇಲ್ಲಿ ಪ್ರೇಕ್ಷಣೀಯ ಸ್ಥಳ ಅಂತ ನೋಡಿಕ್ಕಿಲ್ಲಿ ಕೆಳಗೆ ಅದ ಅಂತ ಹೋಗ್ರಮ್ಮ.
ಸೊ ಅದಕ್ಕೆ ಇಲ್ಲೆಲ್ಲ ನೋಡು ಪ್ರೇಕ್ಷಣೀಯ ಸ್ಥಳಗಳು ಅದಾವಂತ. ಮ್ಯಾಲೇನೋ ಗುಡ್ಡದಾಗ ಏನೋ ಅದ, ಬಟ್ ನನಗಷ್ಟು ಪೇಶನ್ಸ್ ಇಲ್ಲ ಹೋಗುವಷ್ಟು. ಸೊ ನಮ್ಮ ಮನೆಯವ್ರು ಹೋಗ್ಯಾರ. ಆಮೇಲೆ ಇಲ್ಲೆಲ್ಲ ಇಲ್ಲೇನೋ ಒಂದಿಷ್ಟು ಪ್ಲೇಸಸ್ ಅದಾವಂತ ಈ ಕಡೆ. ಆ ಕಡೆ ಹೋಗ್ತೀನಿ ಅವ್ರ ಮ್ಯಾಲಿಂದ ಬಂದ ತಕ್ಷಣ. ಇವತ್ತು ಬಿಸಿಲಿದೆ, ನಿನ್ನೆ ಬಿಸಿಲು ಇರ್ಲಿಲ್ಲ ಅಷ್ಟ, ಇವತ್ತು ಬಿಸಿಲು ಅದ. ಶಿವಕುಮಾರ್ ಮಹಾಶಿವಯೋಗಿ ಅವ್ರದ್ದು ಗದ್ದಿಗೆ ಅದ ಇಲ್ಲಿ, ತೋರಿಸ್ತೀನಿ ನಿಮ್ಗ ನೋಡಿ. ಸ್ಕೂಲ್ ಆಮೇಲೆ ಇದು ಹಾಸ್ಟೆಲ್ ಸಿಕ್ಕಾಪಟ್ಟೆ ದೊಡ್ಡದದ ಇದು. ಈ ಕಡೆಯಿಂದ ಈ ಕಡೆ ಫುಲ್. ಆಮೇಲೆ ಇದು ಎಷ್ಟು ಕಾಣಿಸತ್ತಲ್ಲ, ಅದಕ್ಕಿಂತ ಅಲ್ಲಿ ಒಳಗ ನಾವು ಫಸ್ಟ್ ಎಂಟ್ರಿ ಆದ್ವಲ್ಲ ಆ ಕಡೆ ಎಲ್ಲ ಜಾಸ್ತಿನೇ ಅದ. ಏನ್ ಭಯ ಇಲ್ಲ, ನಾವು ಆರಾಮಾಗಿ ಇಲ್ಲಿ ಬಿಡ್ಬೋದು, ಏನ್ ಭಯ ಇಲ್ಲ. ಯಾಕಂದ್ರೆ ಸಾಕಷ್ಟು ಮಕ್ಕಳದಾವ. ಆ, ಎಲ್ಲರೂ ಐದ್ ವರ್ಷ ಆರು ವರ್ಷ, ಒಬ್ಬೊಬ್ರು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ವರ್ಗು ಇಲ್ಲೇ ಇದ ಇರೋರ್ ಇದಾರ. ಆ ಎಷ್ಟೋ ಮಕ್ಕಳಿಗೆ ಮಾತಾಡ್ಸಿದ್ವಿ ನಾವು. ಸೊ ಎಲ್ಲರೂ ಒಳ್ಳೆ ರಿವ್ಯೂ ಕೊಟ್ಟಾರ. ಬಹಳ ವರ್ಷಗಳಿಂದ ನಾ ಕೇಳಿದ್ದೆ ಮಠ ಹಿಂಗ ತುಮಕೂರು ಸಿದ್ಧಗಂಗಾ ಮಠ ಅಂತ ಹೇಳಿ, ಬಟ್ ನೋಡಿರ್ಲಿಲ್ಲ. ಚಲೋ ಅದ. ಊಟನೂ ಮಾಡಿದ್ವಿ ನಾವು. ಪಾಪ ಬಂದ ತಕ್ಷಣ ಅಡ್ಮಿಷನ್ ಕೇಳಾಕ್ ಹೋದಾಗ ಆ ಊಟ ಮಾಡಿ ಬರ್ರಿ ಅಂತ ಎಷ್ಟ್ ಚಂದ ಹೇಳಿದ್ರು ಅವರು.
ಲೆಟರ್ ಮಾಡ್ಕೊಂಡು ಲೆಟರ್ ಮಾಡ್ಕೊಂಡ್ ಬರ್ರಿ ಮೇಡಮ್.
ಖುಷಿ ಆಯ್ತು.
ನಮ್ಮಲ್ಲಿ ಅಂದ್ರೆ ಆಡಳಿತ ಹಿತದೃಷ್ಟಿಯಿಂದ
ಸೊ ಬಂದು ಮ್ಯಾಲ್ ಪೂರ್ತಿ ಹೋಗ್ಯಾರೇನೋ ಗೊತ್ತಿಲ್ಲ.
ಕೊರತೆ ಹೋಗ್ತಾ ಇದೆ ಅಂತ ಹೇಳ್ರಿ.
ಮ್ಯಾಲ್ ಹೋದ್ರಿ?
ಇಲ್ಲ, ಚಪ್ಪಲ್ ಬಿಟ್ಟು ಹೋಗ್ತೀನಿ.
ಚಪ್ಪಲ್ ಬಿಟ್ಟು ಹೋಗ ಅರ್ಧ ತನ ಹೋಗಿ ವಾಪಸ್ ಬಂದಾರ ಅನಸ್ತು. ಈಗ ಎರಡನೇ ಸಲ ಆಯ್ತು ಅವ್ರ ಮ್ಯಾಲ ಹೋಗೋದು ಬರೋದು ಮಾಡತ್ತಾರ. ನಂಗೆ ಸುಸ್ತಾಗೈತಪ್ಪ. ಅದಿಷ್ಟು ನೋಡ್ಕೊಂಡು ಬಸ್ ಇರೋದು ರಾತ್ರಿ ಒಂಬತ್ತುವರೆಗ. ಎಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಗೊತ್ತಾಗತ್ತಿಲ್ಲ. ಆಲ್ರೆಡಿ ನಾಲ್ಕು ಆಗ್ಯದ. ಹ್ಮ್ ಇಲ್ಲಿ ಐದ್ ಆರು ಗಂಟೆ ತನ ಇಲ್ಲೇ ಇದ್ದು ಆಮೇಲೆ ಹೋಗ್ಬೇಕು. ಹ್ಮ್ ನೋಡ್ಬೇಕು, ಯಾವ ಪ್ಲೇಸಸ್ ಇಲ್ಲ, ಇದ್ರೂನು ಹೋಗುವಂತ ಪೇಶನ್ಸ್ ಇಲ್ಲ. So that's it.
ಅಲ್ಲಿಂದ ನಾವು ಸ್ವಾಮಿಗಳ್ದು ಜೀವನಾಧಾರಿತ ಒಂದಿಷ್ಟು ಸ್ಟ್ಯಾಚು ಮಾಡ್ಯಾರ, ಅಲ್ಲಿ ಒಳಗೆ ಹೋದ್ವಿ ನಾವು. ಅದೆಲ್ಲ ನೋಡ್ಬೇಕಂತ ಹೇಳಿ ಭಾಳ ಚಂದ ಮಾಡಿದ್ರು.
ಇದು ಮಾಡ್ತಾರೆ ಎಜುಕೇಶನ್ ಅಲ್ಲಿ ಬರ್ಲಿಕ್ಕೆ ನೀರು ಇರ್ತೈತೆ.
ವೆದರ್ ಮಾತ್ರ ಎಷ್ಟು ಚಂದ ಇತ್ತಂದ್ರ ತಂಪಿತ್ತು, ಆಮೇಲೆ ಜಾಸ್ತಿ ಬಿಸಿಲು ಇರಲಿಲ್ಲ. ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಭಾಳ ಚಂದ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು.
ಇಲ್ಲಿ ಋಷಿ ಮುನಿ ಅವ್ರದ್ದು ಸ್ಟ್ಯಾಚು ಕಟ್ಟಾರ, ಎಷ್ಟ್ ಚಂದ ನ್ಯಾಚುರಲ್ ಅನ್ಸತೈತಲ್ಲ.
ಹ್ಮ್
ಶ್ರೀ ಸಿದ್ಧಲಿಂಗೇಶ್ವರರು ಹೆಸರು.
ಹ್ಮ್ ಹ್ಮ್
ತಾಯಿ ಗಂಗವ್ವನ ಮಡಿಲಲ್ಲಿ ಕಾರಣಿಕ ಶಿಶು ಶಿವಣ್ಣ ಇವ್ರದೇ, ಶಿವಯೋಗಿ ಅವ್ರದ್ದು. ಮುಕ್ಕುಸ್ ಹೇಳಕ ಅಜ್ಜಿ ಭವಿಷ್ಯ ಭವಿಷ್ಯ ಕೇಳಾಕತ್ತಾರ ಅವ್ರು ಅಲ್ಲ,
ನೆಕ್ಸ್ಟ್.
ದೀಕ್ಷೆ ಕೊಡಕತ್ತಿದ್ದಿದ್ದು. ಸೊ ವೆದರ್ ಮಾತ್ರ ಮಸ್ತ್ ಐತಿ, ಚಂದ ಫೋಟೋಸ್ ಮಸ್ತ್ ಬರತ್ತಾವ.
ಇಲ್ಲ, ಖಾಲಿ ಕಲ್ಸಿರ್ತಾರೆ.
ಈ ಟೈಮ್ ನೋಡ್ರಿ ಹಂಗೆ ಎಷ್ಟಾಯ್ತು, ಇಲ್ಲೇ ನೋಡ್ಕೊಂಡ್ ಕೂಡುದಾಗ್ತದ. ಮತ್ ಇದು ದಾಸೋಹಕ್ಕ ಕತೆ ಕಡೆ ಆತರ ಶ್ರೀಗಳವ್ರು. ದೊಡ್ಡದ ದೊಡ್ಡದದ ಗಾರ್ಡನ್, ಗೊತ್ತೇ ಇರ್ಲಿಲ್ಲ ಅಲ್ಲ ಇದ್ರ ಬಗ್ಗೆ.
ನಿಮಗೆ ಹೇಳೈತೆ ನಿನಗೆ, ಹತ್ತು ರೂಪಾಯಿದಾಗ ಏನು ಬರ್ತದೆ ಅವತ್ತಿಗೆ?
ಹ್ಮ್ ಟಿಕೆಟ್ ಮಾತ್ರ ಬರೀ ಹತ್ತು ರೂಪಾಯಿ.
ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ.
ಮಸ್ತ್. ಸುಮ್ನೆ ಆಗಲೇ ಅಷ್ಟೊತನ ಅಲ್ಲಿ ಕೂತೀವಿ, ಗೊತ್ತೇ ಆಗಿಲ್ಲ ನಮ್ಗ.
ಅಬ್ದುಲ್ ಕಲಾಂ ಅವರು ಕೂಡ ಈ ಮಠಕ್ಕೆ ಭೇಟಿ ನೀಡಿ ಶ್ರೀಗಳ ಜೊತೆ ಮಾತನಾಡುತ್ತಿರುವ ದೃಶ್ಯ.
ಸೊ ಎಲ್ಲ ಮುಗೀತು, ಹಶು ಆಗತ್ ವಾಪಸ್ ತಿನ್ನಾಗತ್ತಾರ. ಇಲ್ಲಿಂದ ಈಗ ಆಟೋ ಹಿಡ್ಕೊಂಡು ಬೈಪಾಸಿಗೆ ಬರ್ತಾ ಅಂತ ಗುಲ್ಬರ್ಗ ಬಸ್ ಬುಕ್ ಮಾಡೀವಿ. ಸೊ ಹೋಗ್ಬಿಡೋದಷ್ಟೇ. So that's it for today guys. Video ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಗೀತು, ಫುಲ್ ಸುಸ್ತಾಗೈತಿ ಈಗ. ಹೋಗಿ ಬಸ್ಸಿನ ಎಷ್ಟು ಒಂಬತ್ತುವರೆಗಲ್ಲ, ಒಂಬತ್ತುವರೆಗೆ ಅದ. ಅಲ್ಲಿವರೆಗೂ ಏನ್ ಮಾಡ್ತೀವಿ ಗೊತ್ತಿಲ್ಲ. ಹೀಗೆ ಹೋಗಿ ಕುಂತ್ ಹೀಗೆ ಹೋಗಿ ಕುಂತ್ ಬಿಡ್ತೀವಿ. So thanks for watching and do subscribe, do like, share, do support. Thank you, bye bye.
ಒಂಬತ್ತುವರೆ bus
So time ಎಷ್ಟಾಯ್ತು?
ಹತ್ತುವರೆ.
ಹತ್ತುವರೆ ಆಗೈತೆ ಟೈಮ್. ಇನ್ನ ತನ ನಮಗ್ ಬಸ್ ಬಂದಿಲ್ಲ. ಸೊ ಅವಾಗ್ಲೇನೆ ಒಂಬತ್ತುವರೆಗೆ ಬರ್ಬೇಕಾಗಿತ್ತು, ಇನ್ನ ಬಂದಿಲ್ಲ.
ಒಂಬತ್ತುವರೆಗೆ ಬರಬೇಕಾಗಿದ್ದು.
ಅವಾಗ್ಲೇನೆ ಬ್ಲಾಗ್ ಎಂಡ್ ಮಾಡಿದೆ, ಬಟ್ ಇನ್ನ ಬಸ್ ಬಂದಿಲ್ಲ. ಬೇಜಾರಾದಿತ್ತು, ಕುಂತು ಕುಂತು ಸಾಕಾಯ್ತು. ಆರ್ ಗಂಟೆಗೆ ಬಂದಿವಲ್ಲ, ಆರ್ ಗಂಟೆ ಐದು ಐದುವರೆಗೆ ಬಂದೀವಿ ಇಲ್ಲಿ. ಇಲ್ಲಿ we are L ಅಲ್ಲಿ ಆಫೀಸ್ ಅದಲ್ಲ, ಅಲ್ಲಿ ಅಲ್ಲಿ ಇಷ್ಟೊತ್ತನ ಕುಂತಿದ್ವಿ. ಜಸ್ಟ್ ಜಸ್ಟ್ ಇಲ್ಲಿ ಬಂದ್ ನಿಂತೀವಿ. ಬರತ್ತ ಅಂತ ಬಸ್ ಅಂತ ಬಂದೀವಿ, ಇನ್ನ ಬಂದಿಲ್ಲ. ಸೊ ಯಪ್ಪ ಯಾವಾಗ ಬರುತ್ತೋ ಏನೋ, ಯಾಕರೆ ಬಂದಿನೋ ಅನ್ಸ್ಬಿಟ್ಟದ ನನಗಂತೂ. ನೋಡೋಣ ಎಷ್ಟೊತ್ತಿಗಾರೆ ಬರ್ತೈತಿ ಇನ್ನ. ಎಷ್ಟ್ ಎಲ್ಲಿಗದ ಅಂತ ಬಸ್?
ಎಷ್ಟು?
ಒಮ್ಮೊಮ್ಮೆ ಈಗ ಈಗ ಹತ್ತುವರೆ ಹನ್ನೊಂದಕ್ ಬಿಟ್ರುನು ಬೆಳಗ್ಗೆ ಎಂಟು ಎಂಟಕ್ಕೆ ಹೋಗಿ ರೀಚ್ ಮಾಡ್ತಾರೋ ಅಥವಾ ಒಂಬತ್ತರ ತನ ರೀಚ್ ಮಾಡ್ತಾನೋ ಗೊತ್ತಿಲ್ಲ. ಸೊ ಜಲ್ದಿ ಬಂದ್ರೆ ಚಲೋ. ಸಿಕ್ಕಾಪಟ್ಟೆ ಸುಸ್ತು ಬೇರೆ ಆಗ್ಬಿಟ್ಟದ, ಮಕ್ಕೊಂಡ್ಬಿಡೋದಷ್ಟೇ ಈಗ. ನೋಡೋಣ ಯಾವಾಗ ಬಸ್ಸು.